ನಮಸ್ಕಾರ ಸ್ನೇಹಿತರೆ, ವಯಸ್ಸಿಗೆ ಬಂದ ಮಕ್ಕಳಿಗೆ ನನ್ನ ಕಡೆಯಿಂದ ಪುಟ್ಟದಾದ ಸ್ಫೂರ್ತಿದಾಯಕ ಮಾತು. ಮಕ್ಕಳೇ, ನಿಮ್ಮ ಪೋಷಕರ ವಿರುದ್ಧವಾಗಿ ಅಕ್ಕಪಕ್ಕದ ಮನೆಯವರ ಸ್ನೇಹವಾಗಲಿ ಅಥವಾ ಪ್ರೀತಿಯಾಗಲಿ ಮಾಡಬೇಡಿ. ಏಕೆಂದರೆ ಇವರಿಬ್ಬರನ್ನು ನೀವು ಆಯ್ಕೆ ಮಾಡಿಕೊಂಡಿರುವುದು ತಪ್ಪು ಎಂದು ನಿಮ್ಮ ಪೋಷಕರಿಗೆ ಗೊತ್ತಿರುತ್ತದೆ. ಅಂತಹ ಸಮಯದಲ್ಲಿ ನಿಮ್ಮ ಪೋಷಕರು ನಿಮಗೆ ಬುದ್ಧಿ ಹೇಳಿ ಬಿಡಿಸಲು ಪ್ರಯತ್ನಿಸುತ್ತಾರೆ. ಆದರೆ ಅವರಿಗೆ ವಿರುದ್ಧವಾಗಿ ನೀವು ಅಕ್ಕಪಕ್ಕದ ವ್ಯಕ್ತಿಗಳನ್ನು ಸ್ನೇಹ ಮಾಡುವುದು ಮತ್ತು ಪ್ರೀತಿ ಮಾಡುವುದು ಮಾಡಿದರೆ ಮುಂದೊಂದು ದಿನ ಇವರಿಬ್ಬರಿಂದ ನೀವು ತುಂಬ ಮೋಸ ಹೋಗುತ್ತೀರಾ. ಆಗ ಸ್ನೇಹಿತರು ಮತ್ತು ಪ್ರೀತಿಸಿದವರ ಮನೆಯವರು ಮತ್ತು ನಿಮಗೂ ದೊಡ್ಡ ಗಲಾಟೆನೇ ನಡೆಯಬಹುದು. ನಂತರ ಪೊಲೀಸು, ಕೋರ್ಟು ಎಂದು ಅಲೆಯಬೇಕಾಗುತ್ತದೆ. ಆಗ ನಿಮ್ಮ ಅಮೂಲ್ಯವಾದ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುತ್ತೀರಾ. ಆದ್ದರಿಂದ ಹೊರಗಡೆ ವ್ಯಕ್ತಿಗಳ ಸ್ನೇಹ ಮತ್ತು ಪ್ರೀತಿ ಮಾಡಿದರೂ ಅಕ್ಕಪಕ್ಕದ ವ್ಯಕ್ತಿಗಳನ್ನು ದಯವಿಟ್ಟು ಪ್ರೀತಿ ಮತ್ತು ಸ್ನೇಹ ಮಾಡಬೇಡಿ. ನೀವು ಅಂತಹ ಸಮಯದಲ್ಲಿ ಜೀವನವೇ ಬೇಡ ಅನ್ನುವಾಗ ನಿಮಗೆ ಧೈರ್ಯ ತುಂಬುವುದು ಮತ್ತು ನಿಮ್ಮ ನೋವನ್ನು ನನ್ನ ನೋವು ಎಂದು ಭಾವಿಸುವುದೇ ನಿಮ್ಮನ್ನು ಹೆತ್ತವರೇ ಹೊರತು ಮೋಸ ಮಾಡಿದ ವ್ಯಕ್ತಿಗಳಲ್ಲ. ಆದ್ದರಿಂದ ತಂದೆ ತಾಯಿಯ ಮಾತುಗಳನ್ನು ಮಕ್ಕಳು ಕೇಳಬೇಕು. ಆಗಲೇ ನೀವು ಉದ್ಧಾರವಾಗುವುದು. ಇಲ್ಲದಿದ್ದರೆ ಯಾರೂ ಊಹಿಸದ ರೀತಿಯಲ್ಲಿ ಪ್ರೀತಿ ಮತ್ತು ಸ್ನೇಹ ಮಾಡಿದ ವ್ಯಕ್ತಿಗಳಿಂದ ಜೀವನದಲ್ಲಿ ಹಾಳಾಗುತ್ತೀರಾ. ಆದ್ದರಿಂದ ಅಕ್ಕಪಕ್ಕದ ಮನೆಯ ವ್ಯಕ್ತಿಗಳಿಂದ ಸ್ನೇಹ ಮತ್ತು ಪ್ರೀತಿಯ ವಿಷಯವಾಗಿ ದಯವಿಟ್ಟು ಪ್ರತಿಯೊಬ್ಬರೂ ಹುಷಾರಾಗಿರಿ.